Rashtra Kranti News ಗೆ ಸ್ವಾಗತ. ಕೆ ಎಸ್ ಎಸ್ ಪದವಿ, ಎಸ್ ಎಸ್ ಬಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಮಕ್ಕಳ ದಿನಾಚರಣೆಯ ಸಂಭ್ರಮ. ರೋಣ ನಗರದ ಪ್ರಸಿದ್ಧ ಶಿಕ್ಷಣ ಸಂಸ್ಥೆಗಳು ಆದ ಎಸ್ಎಸ್ ಪದವಿ ಹಾಗೂ ಎಸ್ ಎಸ್ ಬಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಮಕ್ಕಳ ದಿನಾಚರಣೆಯ ಸಂಭ್ರಮದ ಆಚರಣೆಯು ಅದ್ದೂರಿಯಾಗಿ ಜರುಗಿದೆ. ಪ್ರಾರಂಭದಲ್ಲಿ ಸಂಪ್ರದಾಯಬದ್ಧವಾಗಿ ಪೂಜಾ ಕಾರ್ಯಕ್ರಮಗಳು ಜರುಗಿದ್ವು. ಈ ಕಾರ್ಯಕ್ರಮದಲ್ಲಿ ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿಗಳು ಆದ ಡಾಕ್ಟರ್ ಎಸ್ ಆರ್ ನದಾಫ್ ರವರು ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆಯ ಸಂಭ್ರಮಾಚರಣೆಯ ದಿನ. ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವೂ ಹೌದು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವಾದ ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆಯನ್ನಾಗಿ ಪ್ರತಿ ವರ್ಷ ಆಚರಣೆ ಮಾಡಲಾಗುತ್ತೆ. ಬಾಲ್ಯ ಎನ್ನುವುದು ಬಂಗಾರದ ದಿನಗಳು, ಕಲಿಯುವುದು ನಲಿಯುವ ವಯಸ್ಸು ಇದಾಗಿದೆ ಎಂದು ಮಾತನಾಡಿದರು. ಇದೇ ಸಮಯದಲ್ಲಿ ಕೆ ಎಸ್ ಎಸ್ ಮಹಾವಿದ್ಯಾಲಯದ ಪ್ರಾಚಾರ್ಯರು ಆದ ಸಿಬಿ ಪೊಲೀಸ್ ಪಾಟೀಲ್ ಕಾರ್ಯಕ್ರಮ ಕುರಿತು ನವೆಂಬರ್ ಹದಿನಾಲ್ಕು ಮಕ್ಕಳಿಗಾಗಿಯೇ ಮೀಸಲಾದ ದಿನ. ಮಕ್ಕಳನ್ನ ದೇವರ ಸಮಾನವಾಗಿ ನೋಡುವ ನಮ್ಮಲ್ಲಿ ಅವರ ಖುಷಿ, ಸಂತೋಷವನ್ನ ಮತ್ತಷ್ಟು ದುಪ್ಪಟ್ಟು ಮಾಡಲು ಮೀಸಲಾದ ದಿನ ಇದಾಗಿದೆ. ಆದರೆ ಇದು ಬರೀ ಮಕ್ಕಳಿಗಷ್ಟೇ ಸೀಮಿತವಲ್ಲ, ದೊಡ್ಡವರಿಗೂ ಅವರ ಬಾಲ್ಯದ ದಿನವನ್ನ ಒಂದು ಕ್ಷಣ ಮೆಲುಕು ಹಾಕಿ ಹಿಂದೆ ಕಳೆದ ಸುಂದರ ಕ್ಷಣವನ್ನ ನೆನಪಿಸಿಕೊಳ್ಳಲು ಇರುವ ದಿನವೂ ಹೌದು.
ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ಇಂದಿನ ದಿನ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಸ್ಥಾನಿಕ ಮುಖ್ಯಸ್ಥರಾದ I B ದನೀನ್ ಸರ್ ಅವರೇ ಹಾಗೂ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥ C B police Patil sir, K H Naikar madam ಅವರೇ ಹಾಗೂ ನನ್ನೆಲ್ಲ ಉಪನ್ಯಾಸಕ ವೃಂದವೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನನ್ನೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮೊದಲಿಗೆ ತಮಗೆಲ್ಲರಿಗೂ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಭಾರತ ಕಂಡ ಭಾರತದ ಒಬ್ಬ ಆದರ್ಶ ರಾಜಕಾರಣಿ, ಧೀಮಂತ ನಾಯಕನಾಗಿರ್ತಕ್ಕಂತಹ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮ ದಿನಾಚರಣೆಯನ್ನ ಇಂದು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತೆ. ಭಾರತದ ರಾಷ್ಟ್ರೀಯ ಚಳವಳಿಯ ದೀರ್ಘಾವಧಿಯ ನಂತರದೊಳಗ ಹತ್ತೊಂಬತ್ತು ನೂರ ನಲವತ್ತ ಏಳು ಆಗಸ್ಟ್ ಹದಿನೈದರಂದು ಭಾರತ ಸ್ವತಂತ್ರಗೊಂಡ ನಂತರದೊಳಗೆ ಭಾರತ ಒಗ್ಗೂಡಿಸುವಂತೆ ಪ್ರೇರೇಪಿಸಿರ್ತ ಒಗ್ಗೂಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ದಿನ ಜನ್ಮ ದಿನಾಚರಣೆಯನ್ನ ಇತ್ತೀಚೆಗೆ ನಾವು ಆಚರಿಸಿದ್ವಿ. ಇನ್ನು ಆ ಅವಧಿಯೊಳಗೆ ಭಾರತದ ಪ್ರಧಾನಿಯಾಗಿದ್ದು ಭಾರತದ ಆಡಳಿತ ವ್ಯವಸ್ಥೆಯನ್ನ ಶಿಸ್ತುಬದ್ಧವಾಗಿ ನಡೆಸಿಕೊಂಡು ಹೋಗಿರ್ತಕ್ಕಂಥ ಕಾರ್ಯದೊಳಗೆ ಜೊತೆಗೆ ದೇಶದ ಹದಗೆಟ್ಟ ಆರ್ಥಿಕ ಸ್ಥಿತಿಯನ್ನ ಸುಧಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥ ಒಬ್ಬ ಆದರ್ಶ ರಾಜಕಾರಣಿ, ಜೊತೆಗೆ ಭಾರತದ ಒಂದು ದಿಕ್ಸೂಚಿಯನ್ನ ಮುಂದಿನ ಒಂದು ಜಗತ್ತಿನ ಮಟ್ಟದೊಳಗೆ ಭಾರತವನ್ನು ಯಾವ ತರನಾಗಿ ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕು ಅಂತಕ್ಕಂಥ ದೂರದೃಷ್ಟಿಗಳಂತ ಒಬ್ಬ ವ್ಯಕ್ತಿ ಪಂಡಿತ್ ಜವಾಹರ್ಲಾಲ್ ನೆಹರು ಆಗಿದ್ದರು.
ಜೊತೆಗೆ ಇಂದು ಅವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಯಾಕೆ ಆಚರಿಸ್ತೀವಿ ಅಂತಂದ್ರೆ, ಭಾರತವನ್ನ ಒಂದು ಸದೃಢವಾಗಿರ್ತಕ್ಕಂಥ ದೇಶವನ್ನಾಗಿ ಕಟ್ಟಬೇಕಾತಂದ್ರ ನಮ್ಮ ದೇಶದಲ್ಲಿರ್ತಕ್ಕಂಥ ಯುವಕರ ಪಾತ್ರ ಅತ್ಯವಶ್ಯಕ, ಜೊತೆಗೆ ಮಕ್ಕಳ ಪಾತ್ರ ಅತ್ಯವಶ್ಯಕ ಅಂತಕ್ಕಂಥದ್ದು.
ಸ್ವಾತಂತ್ರ್ಯ ಭಾರತದ ಮೊದಲ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನದಂದು ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಂದು ಭಾರತದಲ್ಲಿ ಮಕ್ಕಳ ದಿನವನ್ನ ಆಚರಣೆ ಮಾಡಲಾಗುತ್ತೆ. ಅವರಿಗೆ ಮಕ್ಕಳೆಂದರೆ ಬಲು ಪ್ರೀತಿ. ಈ ಮಕ್ಕಳು ರಾಷ್ಟ್ರದ ಮುಂದಿನ ಒಳ್ಳೆಯ ಪ್ರಜೆಗಳು ಎಂಬುದು ಅವರು ನಂಬಿದ್ರು. ಅದಕ್ಕಾಗಿಯೇ ಅವರ ಮರಣ ನಂತರ ಅವರ ಜನ್ಮದಿನವನ್ನ ಮಕ್ಕಳ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಇಂತಹ ಒಂದು ಸುಂದರ ದಿನಕ್ಕೆ ಮಕ್ಕಳಿಗೆ ಶುಭಾಶಯಗಳನ್ನ ತಿಳಿಸಲು ಕೆಲವು ಒಳ್ಳೆಯ ಸಂದೇಶವನ್ನ ಇಲ್ಲಿ ನೀಡಲಾಗಿದ್ದು, ನೀವು ಕೂಡ ಮಕ್ಕಳಿಗೆ ಈ ರೀತಿಯಾಗಿ ಶುಭಾಶಯಗಳನ್ನ ತಿಳಿಸಿ ಮಕ್ಕಳನ್ನ ಖುಷಿ ಪಡಿಸಬಹುದಾಗಿದೆ ಅಂತ ಸುದೀರ್ಘವಾಗಿ ಮಾತನಾಡಿದರು.
ಸ್ಥಾನಿಕ ಮುಖ್ಯಸ್ಥರಾಗಿರುವ ಶ್ರೀಯುತ I V Dalil sir ಅವರೇ ಹಾಗೂ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀಮತಿ ಎ ಎಚ್ ನಾಯ್ಕರ್ ಮೇಡಮ್ ಅವರೇ ಹಾಗೂ ವೇದಿಕೆಯಲ್ಲಿ ಹಂಚಿಕೊಂಡಿರ್ತಕ್ಕಂಥ ನನ್ನೆಲ್ಲ ಮಹಾವಿದ್ಯಾಲಯದ ಗೌರವಾನ್ವಿತ ಉಪನ್ಯಾಸಕ ಬಂಧುಗಳೇ, ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸ್ತಕ್ಕಂಥ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಮ್ಮ ದೇಶ ಕಂಡ ಪ್ರಜಾಪ್ರಭುತ್ವದಲ್ಲಿ ಭಾರತ ದೇಶ ಎಂಥದ್ದನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಮೊಟ್ಟ ಮೊದಲ ಮೊಟ್ಟ ಮೊದಲ ಪ್ರಧಾನಿಗಳಾಗಿರ್ತಕ್ಕಂಥ ಪಂಡಿತ ಜವಾಹರ್ಲಾಲ್ ನೆಹರೂರವರ ಆಸೆಯಂತೆ ಇವತ್ತು ಇಡೀ ನಾಡಿನಾದ್ಯಂತ ದೇಶಾದ್ಯಂತ ಮಕ್ಕಳ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ತಾವು ಕಂಡ ಕನಸನ್ನ, ತಾವು ಕಂಡ ಈ ಪ್ರಜಾಪ್ರಭುತ್ವ ದೇಶವನ್ನ ಯಾವ ರೀತಿ ಕಟ್ಟಬೇಕು ಅನ್ನುವಂಥ ಇಚ್ಛಾಶಕ್ತಿಯನ್ನ ಹೊಂದಿಕೊಂಡು ತಮ್ಮೆಲ್ಲ ಕನಸುಗಳನ್ನ ನನಸು ಮಾಡ್ಕೊಳ್ಳಿಕ್ಕೆ ಮಕ್ಕಳು ಅನ್ನುವಂಥ ಒಂದು ಅಗಾಧವಾದ ಶಕ್ತಿಯನ್ನ ಭವಿಷ್ಯತ್ತಿನಲ್ಲಿ ಕಟ್ಟಬೇಕು ಅನ್ನುವಂಥ ಇಚ್ಛಾಶಕ್ತಿಯೊಂದಿಗೆ ಚೈತನ್ಯದ ಚಿಲುಮೆಯಾಗಿ ನಗು ಅನ್ನುವಂಥದ್ದು ಮಕ್ಕಳ ಮುಖದಲ್ಲಿ ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನ ಭವಿಷ್ಯತ್ತಲ್ಲಿ ಕಂಡುಕೊಂಡು ಆ ನಗು ದೇಶದ ತುಂಬಾ ಚೆಲ್ಲಲಿ ಅನ್ನುವಂಥ ಇಚ್ಛಾಶಕ್ತಿಯೊಂದಿಗೆ ತಮ್ಮ ದಿನಾಚರಣೆಯನ್ನ ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡಬೇಕು ಅನ್ನುವಂಥ ಧ್ಯೇಯೋದ್ದೇಶದೊಂದಿಗೆ ಇಡೀ ಭಾರತದಾದ್ಯಂತ ಇವತ್ತು ಶಾಲಾ ಕಾಲೇಜುಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ, ಎಲ್ಲರ ಮನೆ ಮನಸ್ಸುಗಳಲ್ಲಿ ನೆಹರೂರವರ ಒಂದು ಇಚ್ಛಾಶಕ್ತಿಗೆ ಅನುಗುಣವಾಗಿ ನಾವೆಲ್ಲರೂ ಕೂಡ ಬಹಳ ಸಂತೋಷಭರಿತವಾಗಿ ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಕೇವಲ ಮಕ್ಕಳ ದಿನಾಚರಣೆ ಆಚರಣೆ ಮಾಡೋದಷ್ಟ ಆಗಬಾರ್ದು, ಮಕ್ಕಳಿಗಿರ್ತಕ್ಕಂಥ ಹಕ್ಕು, ಸ್ವಾತಂತ್ರ್ಯ, ಸಮಾನತೆ, ಅವಕಾಶಗಳು, ಎಲ್ಲ ಸೌಭಾಗ್ಯಗಳನ್ನ ಈ ಸಮಾಜ, ಸರ್ಕಾರ, ಪಾಲಕರು ಎಲ್ಲರೂ ಕೂಡ ಒದಗಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸಮಾನವಾದ ಅವಕಾಶಗಳು ಸಿಕ್ಕರೆ ಮಾತ್ರ ಆ ವ್ಯಕ್ತಿ ಸರ್ವತೋಮುಖ ಸಾಧನೆಯನ್ನು ಗೈಲಿಕ್ಕೆ ಸಾಧ್ಯ ಆಗುತ್ತೆ. ಆ ದಿಶೆ ಒಳಗ ನಾವೆಲ್ಲರೂ ಕೂಡ ಸರ್ಕಾರದ ಒಕ್ಕೊರಲಿನ ಧ್ವನಿಯೊಂದಿಗೆ, ಸಮಾಜದ ಒಕ್ಕೊರಲಿನ ಧ್ವನಿಯೊಂದಿಗೆ, ಪಾಲಕರ ಇಚ್ಛಾಶಕ್ತಿಯೊಂದಿಗೆ ಎಲ್ಲ ಮಕ್ಕಳಿಗೂ ಕೂಡ ಎಲ್ಲ ಕ್ಷೇತ್ರಗಳಲ್ಲಿ ಸಮಾನವಾಗಿರ್ತಕ್ಕಂಥ ಅವಕಾಶವನ್ನು ಕೊಡೋಣ, ಸ್ವಾತಂತ್ರ್ಯವನ್ನು ಕೊಡೋಣ. ಎಲ್ಲದರಲ್ಲಿಯೂ ಕೂಡ ಅವರಿಗೂ ಕೂಡ ಸಮಾನವಾದ ಹಕ್ಕು ಕೂಡ ಇರಲಿ. ತಮ್ಮ ಇಚ್ಛೆಗೆ ಅನುಗುಣವಾಗಿ ದೇಶವನ್ನ ಕಟ್ಟಲಿಕ್ಕೆ ಭದ್ರವಾಗಿರ್ತಕ್ಕಂಥ ಮನಸ್ಸನ್ನ ಕೂಡ ಅವರು ಹೊಂದಲಿ ಅನ್ನುವಂಥ ಇಚ್ಛಾಶಕ್ತಿಯೊಂದಿಗೆ ಮಾತನಾಡ್ತಾ, ತಮ್ಮೆಲ್ಲರ ಭವಿಷ್ಯ ಮುಂದಿನ ದಿನಗಳಲ್ಲಿ ಉಜ್ವಲ ಆಗಿರಲಿ ಅನ್ನುವಂಥ ಆಶಾಭಾವನೆಯೊಂದಿಗೆ ನನ್ನ ಮಾತಿಗೆ ವಿರಾಮ.
ನಂತರ ಮಕ್ಕಳಿಗೆ ಸಿಹಿ ಹಂಚಲಾಗಿದೆ. ಈ ಸಮಯದಲ್ಲಿ ವೇದಿಕೆ ಮೇಲೆ ಮಹಾವಿದ್ಯಾಲಯದ ಸ್ಥಾನಿಕ ಮುಖ್ಯಸ್ಥರು ಆದ ಐಬಿ ದಂಡಿನ ಮಹಾವಿದ್ಯಾಲಯದ ಪ್ರಾಚಾರ್ಯರ ಸಿಬಿ ಪೊಲೀಸ್ ಪಾಟೀಲ್, ಪದವಿ ಪೂರ್ವ ಪ್ರಾಚಾರ್ಯರು ಆದ ಶ್ರೀಮತಿ ಎಎಚ್ ನಾಯ್ಕರ್ ಹಾಗೂ ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿಗಳು ಆದ ಡಾಕ್ಟರ್ ಎಸ್ಆರ್ ನದಾಫ್ ಹಾಗೂ ಎಎಚ್ ನಾಯ್ಕರ್ ಮತ್ತು ಹಿರಿಯ ಉಪನ್ಯಾಸಕರು ಆದ MY Kittali, S V Sankanagoudra, MS ಮಠದ, ಕೆಕೆ ಕಲ್ಲಪ್ಪನವರ್, ಜ್ಯೋತಿ ಮಲ್ಲಾಪುರ, ಲಲಿತಾ ನದೆಪ್ಪಗೌಡ್ರು ಮತ್ತು ವಿದ್ಯಾರ್ಥಿ ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥ್ ಕುರಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಎಸ್ವಿ ಸಂಕನಗೌಡ್ರ, Rashtra Kranti News, ರೋಣ.